ಇಷ್ಟು ಕವರ್ ಮಾಡಿ, ಇಷ್ಟು ಮಾತ್ರ ಕವರ್ ಮಾಡಿ.
ಹೊರಟಿದ್ದು ಸ್ವಲ್ಪ ಲೇಟ್ ಆಯಿತು. ಈ ದಿನ ನಾವು ಸ್ಟೂಡೆಂಟ್ ಪಾಸ್ ವಿಚಾರದಲ್ಲಿ ನಮ್ಮ ಮಳವಳ್ಳಿ ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಮತ್ತೆ ಮಹಾರಾಜ ಮೇಲ್ಗಡೆ ನೆಚ್ಚಿನ ಈ ಅಭಿಮಾನಿಗಳ ಬಳಗದಿಂದ ಈ ಬಡ ವಿದ್ಯಾರ್ಥಿಗಳೇನಿದ್ದಾರೆ ಈ ನಮ್ಮ ತಾಲೂಕಿನಲ್ಲಿ, ಅವರು ಕೆಲವು ಶೈಕ್ಷಣಿಕವಾಗಿ ಬೇರೆ ಬೇರೆ ಊರುಗಳಿಗೆ, ಮೈಸೂರು ಇರ್ಬೋದು, ಮಂಡ್ಯ ಇರ್ಬೋದು, ಹೆಡ್ ಕ್ವಾರ್ಟರ್, ತಾಲೂಕು ಹೆಡ್ ಕ್ವಾರ್ಟರ್ ಹೊರಗಡೆ ಎಲ್ಲ ಹೋದಂಥದ್ದನ್ನು ನಾವು ನೋಡಿದ್ವಿ. ಅವುಗಳಿಗೆ ಪಾಸ್ಗಳು, ಬಸ್ ಪಾಸ್ಗಳು ಮಾಡಿಸ್ಕೊಳ್ಳಿಕ್ಕೆ ಕೂಡ ಕೆಲವರಿಗೆ ಸಮಸ್ಯೆ ಆಗೋದನ್ನು ನಾವು ನೋಡಿದ್ವಿ. ಈ ಕರ್ನಾಟಕ ಸರ್ಕಾರ SC STಗೆ ಉಚಿತವಾಗಿ ಕೊಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಅದನ್ನ ಉಪಯೋಗ ಒಂದಷ್ಟು ಜನಗಳಿಗೆ ಆಗ್ತಾ ಇದೆ. ಇನ್ನು ಜನರಲ್ಲಿ ಬರತಕ್ಕಂಥವ್ರಿಗೆ ಕೆಲವರಿಗೆ ಅನಾನುಕೂಲ ಆಗೋರಿಗೆ ಏನಿದ್ದಾರೆ ಪಾಸ್ ಮಾಡಿಸ್ಲಿಕ್ಕೆ ಅನಾನುಕೂಲ ಆಗ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ನರೇಂದ್ರ ಸ್ವಾಮಿ ಅಭಿಮಾನಿ ಬಳಗದಿಂದ ಈಗ ಈ ತಾಲೂಕಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಏನಿದ್ದಾರೆ ಅವ್ರ ಹತ್ರದಿಂದ ನಾವು ಯಾರು ತೊಂದರೆ ಆಗಿದೆ ಅವ್ರು ಕೊಡಿ ಅಂತ ಕೇಳ್ಕೊಂಡಿದ್ವಿ, ಹೇಳಿದ್ವಿ. ಆಗ ಸುಮಾರು ಒಂದು 400ರಿಂದ 500 ಪಾಸ್ಗಳನ್ನ ನಾವು ಈಗ ನಮ್ಮ ನಮ್ಮ ಇದರಲ್ಲೇ ಈಗ ರೆಡಿ ಇದೆ, ಅದನ್ನು ಮಾಡಿಸಿದ್ವಿ. ಇಂಜಿನಿಯರಿಂಗ್ ಇನ್ನೂ ಕೆಲವರು ಮಾಡಿಸುವಂಥವ್ರು ಇದ್ದಾರೆ. ಅಂಥವ್ರು ಯಾರ್ಯಾರು ನಿಮ್ಮ ಸ್ನೇಹಿತರುಗಳು ಊರುಗಳಲ್ಲಿ ಇದ್ರೆ, ತೊಂದರೆ ಇದ್ರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯನ್ನ ನಾವು ಸಂಪರ್ಕ ಮಾಡಿದ್ರೆ ಉಚಿತವಾಗಿ ಬಸ್ ಪಾಸನ್ನ ನಾವೇ ಹಣವನ್ನು ಕೊಟ್ಟು ನಮ್ಮ ಎಲ್ರಿಗೂ ಯಾರು ತೊಂದರೆ ಇದೆ ಅವರೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಅವಕಾಶವನ್ನ ಅರ್ಹ ವಿದ್ಯಾರ್ಥಿಗಳು ಯಾರಿಗ ಈ ಪತ್ರಿಕಾ ಮಾಧ್ಯಮದ ಮುಖೇನ ತಮ್ಮೆಲ್ಲರೂ ಕೇಳ್ಕೊತಾ ಇದ್ದೀವಿ. ಸ್ಕೂಲ್ದು ಒಂದು ಏನ್ ಪ್ರಿನ್ಸಿಪಲ್ ಒಂದು ಏನಿದೆ ಅದು ಪ್ರೊಸೀಜರ್ ಒಂದು ಫಾರ್ಮೇಟ್ ಇದೆ. ಆ ಫಾರ್ಮೇಟಿಗೆ ಸೈನ್ ಹಾಕ್ಸ್ಕೊಂಡು ನಿಮ್ದು ಪಾಸ್ಪೋರ್ಟ್ ಸೈಜು ಮತ್ತೆ ನಿಮ್ಮ
ಇರ್ಲಿ ಬಿಡಿ, ಸಾಕಂತೆ. ಬಿಡ, ನೀವು ಬರೀ ಹಂಗೆ ಬನ್ನಿ. ಬರೀ ನಂಜುಂಡಪ್ಪವ್ರೆ.
ಬನ್ನಿ, ಬನ್ನಿ. ಆ ಕಡೆ ನೋಡ್ರಿ, ಎಲ್ಲ ಕವರ್ ಆಯ್ತು. ನಿಂತ್ಕೊಳ್ಳಿ, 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 ನಿಂತ್ಕೊಳ್ಳಿ. ಮುಂದುವರಿದು ಚೌಡೇಶ್ ವಡ್ರಳ್ಳಿ. ಮುಂದು ಎಲ್ಲರೂ ಇಟ್ಕೊಂಡ್ಬಿಡ ಆಯ್ತು.
ಅಲ್ಲಿ ಒಂದು ಕೊಟ್ಬಿಟ್ಟು ಹಂಗೆ ಒಂದು.